ಹುಡುಗ ಹುಡುಗ ಹುಲಿ ಮುರುಗ ಬಾರೋ ಬಾರೋ ನೀರಲ್ಲೇ ಎದ್ದು ಬಾರೋ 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 ನೀರಲ್ಲೇ ಎದ್ದು ಬಾರೋ. ಹುಲಿ ಹುಲಿ ರಾಜ ಹುಲಿ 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 ಹುಲಿ. ಮರುಗುವ ಜಾಲ ಒದಿಯುವುದು ನಿನ್ನ ಮೋಸದ ಜಾಲ ಮೋಸದ ಕಳ್ಳತಿಗ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ.
यहाँ धर्म कर्म को देखने के लिए धार्मिक स्थान नहीं, यहाँ यम कृष्ण रहने के लिए कुरुक्षेत्र नहीं। जब तक ये उपदिनी में देवेगौड़ जीवित रहेगा, किसी का खेल नहीं चलेगा। ನಾನು ಯಾರು? ಬಡವರ ಬಿಸಿ ರಕ್ತ ಕೊಡುವ ನರಹಂತಕ ಈ ದೇವೇಗೌಡ. ಸುತ್ತಮುತ್ತ ಸಾವಿರ ಹಳ್ಳಿಗೆ ಈ ದೇವೇಗೌಡನೇ ಸರ್ತಾರ. ಈ ಊರಿಗೆ ಈ ದೇವೇಗೌಡನೇ ಪಾಳೆಗಾರ. ಈ ಕಲಿಯುಗದ ಬಡ ಕುನ್ನಿಗಳ ಕಾಲಲ್ಲಿ ಅಡಿಯಲ್ಲಿ ಮುರಿದಿಟ್ಟುಕೊಂಡು ನಾನು ಈ ಸಾವಿರ ಹಳ್ಳಿಗೆ ದೊರೆಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ರಾಜಾಧಿರಾಜ ದೇವೇಗೌಡನೇ ನಹಿ. ಸೀತಾ, ನಾನು ಎಷ್ಟೋ ಸ್ತ್ರೀಯರ ಶೀಲವನ್ನು ಸೈದು ನನ್ನ ಕಾಮದಾಸೆಯನ್ನು ತೀರಿಸಿಕೊಂಡಿದ್ದೇನೆ. ಆದರೆ ನೀನೊಬ್ಬಳೇ ನನ್ನಿಂದ ಬಾಕಿ ಉಳಿದಿದೀಯಾ.
ಈ ಬಹದ್ದೂರ್ ದೇವೇಗೌಡನನ್ನು ಬಿಟ್ಟು ಆ ಬಡ ಬಿಕಾರಿ ರಾಮನನ್ನು ಮದುವೆಯಾಗಿ ಹೋದೆಲ್ಲ ಸೀತಾ, ಹೋಗು ಹೋಗು. ನೀನು ರಾಮನ್ ಹೆಂಡತಿಯಾದರೇನು, ನಿನಗೆ ಒಂದಿನ ಇಲ್ಲದೆ ಒಂದ್ ದಿವಸ ನನ್ನ ಕಾಮದಾಸೆಯಲ್ಲಿ ಬೆಳೆಸಿಕೊಳ್ಳುತ್ತಿದ್ದರೆ ನಾನು ಪ್ರಚಂಡ ದೇವೇಗೌಡನೇ ಅಲ್ಲ. ಸೀತಾ, ನಿನ್ನ ಕೊರಳಲ್ಲಿ ಗಂಡ ಕಟ್ಟಿದ ತಾಳಿಯನ್ನು ಬಿಟ್ಟು ಮತ್ತೇನು ಕಾಣ್ತಾ ಇಲ್ಲ ನನಗೆ. ಲೇ ರಾಮ್ಯ, ನಿನ್ನ ಕುಟುಂಬವನ್ನು ಅಲ್ಲೋಲ ಕಲ್ಲೋಲ ಮಾಡಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ನನ್ನ ಕುತಂತ್ರದ ಬುದ್ಧಿ ಉಪಯೋಗಿಸಿಕೊಂಡು ಆ ರಾಮನ 10 ಎಕರೆ ಹೊಲವನ್ನು ನನ್ನ ಹೆಸರಿಗೆ ಮಾಡಿಕೊಂಡ ಭೂಪ ನಾನು. ಈಗ ಅವನ ಹತ್ತಿರ 2 ಎಕರೆ ಜಮೀನ ಮಾತ್ರವಿದೆ. ಅದನ್ನು ನಾನು ಭರಿಸಿಕೊಂಡರೆ ನಾನು ಕೋಟ್ಯಾಧಿಪತಿ. ಈಗ ಅವನು ಭಿಕ್ಷಾಧಿಪತಿ. ಏ ಬಟಂಗಿ ಬಟಂಗಿ, ಏನು ಮಾಡುತ್ತಿರುವೆ?
ಗೌಡ್ರ ಇಲ್ಲೇ ಅದನ್ರಿ. ಕಬ್ಬನ್ಯಾಗ ನರಿ ಒದ್ರಾಕತಿ, ಯಾಕ ಒದ್ರಾಕತ್ತೀರಿ?
ಲೇ ಬಟಂಗಿ,
ಹಂಗಲ್ರಿ ಗೌಡ್ರ, ನೀವು ಒದ್ರಾಕತ್ತೀರ ಅಂದ ಮ್ಯಾಲೆ ಏನ್ರ ಒಂದ್ ಚರ್ಚೆ ಇರ್ಬೇಕಂತ ತಿಳ್ಕೊಂದಿನಿ ಹೇಳ್ರಿ.
ಹೌದು ಬಟಂಗಿ, ಹೌದು, ವಿಷಯವಿದೆ. ಆ ಸೀತಾ ನನ್ನ ಸತಿಯಾಗಿ ಬರಲಿಲ್ಲ, ಆ ಬಡ ಬಿಕಾರಿ ರಾಮನನ್ನು ಮದುವೆ ಆದಳು. ಈಗ ನಾನು ಅವಳ ಕುಟುಂಬವನ್ನು ಸರ್ವನಾಶ ಮಾಡಲೇಬೇಕು. ಕೇವಲ 50,000 ಹಣವನ್ನು ನಾನು ಕೊಟ್ಟಿದ್ದೆ. ಅವನ 10 ಎಕರೆ ಹೊಲವನ್ನು ನನ್ನ ಹೆಸರಿಗೆ ಮಾಡಿಕೊಂಡ ಭೂಪ ನಾನು.
ಗೌಡ್ರ, ಅದ್ಯಾಂಗ ಹೊಲ ಬರ್ಸ್ಕೊಂಡ್ರಿ ನೀವು?
ಲೇ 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 ಬಟಂಗಿ, ಕಟುಕನಿಗೆ ಕುರಿ ಕಡಿಯೋದು ಹಿಂಗ ಮಾಡ್ಬೇಕು ಹಂಗ ಮಾಡ್ಬೇಕು ಅಂತ ಹೇಳಿಕೊಟ್ಟಾಯ್ತ ಕೊಟ್ಟಂತಾಯ್ತು ನಿನ್ನ ಮಾತಿನ ಅರ್ಥ. ಬಡವರಿಗೆ ಅಲ್ಪ ಸ್ವಲ್ಪ ಸಾಲವನ್ನು ಕೊಟ್ಟು ಅವರ ಮನೆಯವರ ಆಸ್ತಿ ಕಿತ್ತಾಕೊಂಡಿರುವ ಭೂಪ ನಾನು.
ಹಾಗೆ ಆ ರಾಮನ ಆಸ್ತಿಯನ್ನು ನನ್ನ ಖಾಲಿ ಪೇಪರ್ ಮೇಲೆ ಸಹಿ ಹಾಕಿಸಿಕೊಂಡು ನನ್ನ ಹೆಸರಿಗೆ ಮಾಡಿಕೊಂಡಿದ್ದೇನೆ.
ಗೌಡ್ರ, ನೀವು ಹಿಂಗ ಮಾಡಿದಕ್ಕ ರಾಮನ್ ಬಂದ್ ನಿಮ್ಗೆ ಏನು ಕೇಳಿಲ್ಲೇನ್ರಿ?
ಲೇ ಬಟಂಗಿ, ಈ ದೇವೇಗೌಡನ ವಿರುದ್ಧ ಬಂದಿದ್ರೆ ಅವನ ಜೀವ ಉಳಿಯುತ್ತಿರ್ಲಿಲ್ಲ.
ಹೌದಲ್ಲ ಮಂಗ್ಯಾನ ಮಗನ, ಬಳ್ಳಿ ತೆಗದಿ ಮತ್ ಗತ್ತ. ನೀ ಆ ದೇವ್ರ ಹತ್ರ ಏನ್ ಹೊರಾಗಿರಿ ಪಡ್ಕೊಂಡ್ ಬಂದಿಯನ? ಯಾರು ನಿನಗೆ?